ನಮಸ್ಕಾರ ವೀಕ್ಷಕರೇ, ಮನೆ ವೈದ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತು ಒಂದು ವಿಚಾರ ಏನಪ್ಪ ಅಂತಂದರೆ ನಿರ್ವಿಷೀಕರಣ ಅಂತೇಳಿ. ನಿರ್ವಿಷೀಕರಣ ಅಂತಂದರೆ ಏನು, ಡಿಟಾಕ್ಸಿಫಿಕೇಷನ್ ಅಂತ ಏನು ಕರಿತೀವಿ, ಇದನ್ನು ಕನ್ನಡದಲ್ಲಿ ನಿರ್ವಿಷೀಕರಣ ಅಂತ ಕರಿತೀವಿ. ದೇಹದಲ್ಲಿ ವಿಷಕಾರಿ ಅಂಶಗಳನ್ನು ಸೇ ದೇಹದಲ್ಲಿ ಸೇರಿಕೊಂಡಿರ್ತಕ್ಕಂಥ ವಿಷಕಾರಿ ಅಂಶಗಳನ್ನು ದೇಹದಿಂದ ಸುಲಭವಾಗಿ ಸರಳವಾಗಿ ಹೊರಹಾಕುವ ವ್ಯವಸ್ಥೆಯನ್ನು ಡಿಟಾಕ್ಸಿಫಿಕೇಷನ್ ಅಥವಾ ನಿರ್ವಿಷೀಕರಣ ಅಂತ ಹೇಳ್ತಾರೆ. ಇದರ ಅಗತ್ಯತೆ ಏನಪ್ಪ ಅಂತ ನಾವು ನೋಡೋದಾದರೆ, ಸೊ ಇವತ್ತು ತಮಗೆಲ್ರಿಗೂ ಈಗಾಗಲೇ ತಿಳಿದಿರುವಂಥ ವಿಚಾರ, ಜನಜನಿತವಾಗಿರುವಂಥ ವಿಚಾರ ಏನಪ್ಪ ಇವತ್ತಿನ ಸೊಸೈಟಿಯಲ್ಲಿ ಅಂತಂದರೆ, ಹಲವಾರು ಮೂಲಗಳಿಂದ ನಮ್ಮ ದೇಹಕ್ಕೆ ವಿಷಕಾರಿ ಅಂಶಗಳು ಸೇರಿಕೊಳ್ತಾನೆ ಇವೆ. ಸೊ ಅದು ನಾವು ಎಷ್ಟು ಅದರ ಮೇಲೆ ಮುತುವರ್ಜಿಯನ್ನು, ಈ ವಿಚಾರದಲ್ಲಿ ಮುತುವರ್ಜಿಯನ್ನು ವಹಿಸಿ ಮನೆ ಊಟನೇ ಮಾಡಿದರೂ ಕೂಡ, ಹೊರಗಡೆ ಆಹಾರವನ್ನು ಸೇವನೆ ಮಾಡದೆ ಮನೆ ಊಟನೇ ಮಾಡ್ತಾಯಿದ್ರು, ಸೊ ಹಾಗೆ ಶುದ್ಧವಾದ ಫಿಲ್ಟ್ರ್ ನೀರನ್ನೇ ಕುಡಿತಾ ಇದ್ರು ಕೂಡ, ಸೊ ಇನ್ನು ಬೇರೆ ಬೇರೆ ವಿಚಾರಗಳಲ್ಲಿ ಈ ರೀತಿ ಪ್ರಿಕಾಷನ್ಸ್ ಎಲ್ಲೆಲ್ಲಿ ನಾವು ತಗೊಳ್ಬೋದೋ, ಸಾವಯವ ಉತ್ಪನ್ನಗಳನ್ನೇ ತಂದು ಬಳಸ್ತಾ ಇದ್ರೂ ಕೂಡ ನಮ್ಮ ದೇಹಕ್ಕೆ ಒಂದಷ್ಟು ವಿಷಕಾರಿ ಅಂಶಗಳು ಸೇರ್ತಾನೇ ಇವೆ ಬೇರೆ ಬೇರೆ ಕಾರಣಗಳಿಂದ. ಸೊ ನಾವು ಅವುಗಳನ್ನು ನೇರವಾಗಿ ತಡೆಗಟ್ಟಕ್ಕಾಗೋದಿಲ್ಲ. ಸೊ ಇಂತಹ ಒಂದು ಅವಶ್ಯಕವಾದಂತಹ ಇಡೀ ಸಮಾಜಕ್ಕೆ ಬೇಕಾಗಿರುವಂಥ ಒಂದು ಟಾಪಿಕ್ಕನ್ನು ನಿಮ್ಮ ಮುಂದೆ ಇವತ್ತು ಈ ವಿಚಾರವಾಗಿ ಪ್ರಸ್ತುತಪಡಿಸ್ತಾ ಇದ್ದೀವಿ. ಈ ವಿಚಾರದ ಸಮಸ್ಯೆಗಳ ಬಗ್ಗೆ ಮತ್ತು ಇದನ್ನು ಸರಿಪಡಿಸ್ಕೊಳ್ಳೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇವೆ. ನಾನು ಪಾರಂಪರಿಕ ಆಯುರ್ವೇದ ವೈದ್ಯ, ಯೋಗ ಸಂಜೀವಿನಿ ಆಯುರ್ವೇದ ಕೇಂದ್ರ, ಮೈಲನಹಳ್ಳಿ, ನೆಲಮಂಗಲ. ನನ್ನ ಹೆಸರು ಹರಿಕುಮಾರ್ ಅಂತೇಳಿ. ಬಂಧುಗಳೇ, ನಮ್ಮ ಕೇಂದ್ರಕ್ಕೆ ಆರೋಗ್ಯದ ಸಮಸ್ಯೆಯಿಂದ ಬರ್ತಕ್ಕಂಥವ್ರಿಗೆ ನಾವು ಮೊದಲು ಮಾಡಿಸೋ ಕೆಲಸ ಏನಪ್ಪ ಅಂತಂದರೆ ನಿರ್ವಿಷೀಕರಣ. ದೇಹದಲ್ಲಿ ಯಾವುದೇ ಆರೋಗ್ಯದ ಸಮಸ್ಯೆ ಇರಲಿ, ಇಂಥದ್ದೇ ಆರೋಗ್ಯದ ಸಮಸ್ಯೆ ಅಂತಿಲ್ಲ, ಗ್ಯಾಸ್ಟ್ರಿಕ್ ಇರ್ಬೋದು ಅದು, ಅಥವಾ ಮಧುಮೇಹ ಇರ್ಬೋದು, ಅಥವಾ ಬಿ ಪಿ ಸಮಸ್ಯೆ ಇರ್ಬೋದು, ಅಥವಾ ಬೇರೆ ಇನ್ಯಾವುದೋ ಒಂದು ಸಮಸ್ಯೆ ಇರ್ಬೋದು, ಚರ್ಮ ರೋಗಗಳಿರ್ಬೋದು, ಅರ್ಬುದ ಸಮಸ್ಯೆ ಇರ್ಬೋದು, ಅಂದರೆ ಕ್ಯಾನ್ಸರ್ನ ಬೇರೆ ಬೇರೆ ವಿಧಗಳು, ಈ ರೀತಿ ಯಾವ ಅಥವಾ ಕೀಲು ನೋವಿರ್ಬೋದು. ಯಾವುದೇ ಸಮಸ್ಯೆಯಿಂದ ಬಂದವರಿಗೆ ನಮ್ಮ ಮೊದಲ ಆದ್ಯತೆ ಏನಪ್ಪ ಅಂತಂದರೆ ಅವ್ರಿಗೆ ಅರ್ಥ ಮಾಡಿಸಿ ಸೊ ನಿರ್ವಿಷೀಕರಣಗೊಳಿಸಬೇಕು. ಸೊ ನಿರ್ವಿಷೀಕರಣಗೊಳಿಸೋದಕ್ಕೆ ಸೊ ಡಿಟಾಕ್ಸಿಫಿಕೇಷನ್ ಮಾಡೋದಕ್ಕೆ ಮಾಡೋದಕ್ಕೆ ಯಾವ ಉತ್ಪನ್ನ ಬೇಕೋ ಅದನ್ನು ಕೊಟ್ಟು, ಒಂದು ಚೂರ್ಣವನ್ನು ಅಥವಾ ಕಷಾಯವನ್ನು ಕೊಟ್ಟು ಮೊದಲ ಕ್ರಿಯೆಯಾಗಿ ನಾವು ನಿರ್ವಿಷೀಕರಣಗೊಳಿಸುವ ಕೆಲಸವನ್ನು ಮಾಡ್ತೇವೆ. ಮೊದಲ ಹಂತದ ಚಿಕಿತ್ಸೆ ಇದು ಅಂತ ನಾವು ಹೇಳ್ಬೋದು. ಸೊ ಇದು ಯಾಕಪ್ಪ ಮಾಡಬೇಕಾಗುತ್ತೆ ಅಂತಂದರೆ, ಈಗ ನೋಡಿ, ಒಂದಷ್ಟು ಪ್ರಿಸರ್ವೇಟಿವ್ಸ್ ಇರ್ಬೋದು, ಅಥವಾ ಕೆಮಿಕಲ್ಸ್ ಇರ್ಬೋದು, ಅಥವಾ ಅಡಿಟಿವ್ಸ್ ಇರ್ಬೋದು, ಅಥವಾ ಟೇಸ್ಟಿಂಗ್ ಪೌಡರ್ ಕೆಮಿಕಲ್ಸ್ಗಳಿರ್ಬೋದು, ಆಹಾರದ ಮುಖಾಂತರ ಸೇರುವಂಥವು ಇವು. ಇನ್ನು ನೀರಿನಲ್ಲಿ ಅತೀ ಆಳದಿಂದ ನೀರನ್ನು ನಾವು ಸೇವನೆ ಮಾಡ್ತಾ ಇರೋದ್ರಿಂದ, ಆಮೇಲೆ ಶುದ್ಧವಲ್ಲದ ನೀರನ್ನು ಸೇವನೆ ಮಾಡ್ತಾ ಇರೋದ್ರಿಂದ, ಕಲುಷಿತವಾಗಿರುವಂತಹ ನೀರನ್ನು ಸೇವನೆ ಮಾಡ್ತಾ ಇರೋದ್ರಿಂದ, ನೀರು ಶುದ್ಧವಾಗಲಿ ಅಂತೇಳಿ ಒಂದಷ್ಟು ಕೆಮಿಕಲ್ಸನ್ನು ಅದರಲ್ಲಿ ಬಳಸಿ ಆ ಕೆಮಿಕಲ್ಸು ನಮ್ಮ ದೇಹವನ್ನು ಸೇರ್ತಾ ನಿರಂತರವಾಗಿ ಸೇರುವಂಥದ್ದು ಇದೆಲ್ಲ ಸೇರೋದ್ರಿಂದ ಇರ್ಬೋದು. ಆಮೇಲೆ ಇತ್ತೀಚಿನ ವೈಜ್ಞಾನಿಕ ಆವಿಷ್ಕಾರಗಳು ಏನು ಹೇಳ್ತಾ ಇವೆ ಅಂತಂದರೆ, ಇಡೀ ಪ್ರಪಂಚದಲ್ಲಿ ಮೈಕ್ರೋ ಪ್ಲಾಸ್ಟಿಕ್ ಅನ್ನುವಂತಹ ಒಂದು ವಿಷಕಾರಿ ವಸ್ತು ನಮ್ಮ ದೇಹಕ್ಕೆ ಹೆಗ್ಗಿಲ್ಲದೆ ಸೇರ್ತಾ ಇದೆ ಅಂತ. ಅದು ಯಾವುದ್ರ ಮುಖಾಂತರ ಸೇರ್ತಾ ಇದೆ? ಗಾಳಿಯ ಮುಖಾಂತರ ಸೇರ್ತಾ ಇದೆ. ಇದನ್ನು ನಾವು ತಡೆಗಟ್ಟೋದು ಹೇಗೆ? ನೀರಾದರೆ ನಾವು ಫಿಲ್ಟರ್ ಮಾಡ್ಕೊಳ್ತೀವಿ, ಒಪ್ಕೊಳ್ಳೋಣ. ಸೊ ಇಲ್ಲ ಬೇರೆ ಬೇರೆ ಪ್ರಕಾರಗಳಿಂದ ನಾವು ಏನೋ ಮಾಡ್ಬೋದು. ಹಾಗೆ ನಾನು ಮೊದಲೇ ಹೇಳಿದಾಗೆ ನಿಮಗೆ ಆಹಾರದಲ್ಲೂ ಒಂದಷ್ಟು ಪ್ರಿಕಾಷನ್ಸನ್ನು ತಗೊಳ್ಬೋದು. ಗಾಳಿಯಲ್ಲಿ ನಾವೇನು ಮಾಡೋಕ್ಕೆ ಸಾಧ್ಯ? ಸೊ ಗಾಳಿಯಲ್ಲಿ ಇವತ್ತೇನಾಗ್ತಾ ಇದೆ, ಮೆಟಾಲಿಕ್ ಬಾಡೀಸು ತುಂಬ ಜಾಸ್ತಿ ಆಗ್ತಾ ಇದೆ. ಗಾಳಿಯ ವಾಯು ಮಾಲಿನ್ಯ ಎಷ್ಟರ ಮಟ್ಟಿಗಿದೆ ಅಂತಂದರೆ, ಇವತ್ತು ನಮ್ಮದೇ ದೇಶದಲ್ಲಿ ದೆಹಲಿಯಲ್ಲಿ ನಾವು ನೋಡ್ತಾ ಇರ್ತೀವಿ, ಅವಾಗವಾಗ ಎಲ್ಲ ಮಾಧ್ಯಮಗಳಲ್ಲಿ ಬರ್ತಾ ಇರುತ್ತೆ, ಉಸಿರು ಕಟ್ ಉಸಿರು ಕಟ್ಟುವಷ್ಟು ಮಟ್ಟಕ್ಕೆ ಹೋಗುತ್ತೆ. ಉಸಿರು ಅಲ್ಲಿನ ಆಮ್ಲಜನಕದ ರಿಡಕ್ಷನ್ ಎಷ್ಟಾಗ್ಬಿಡುತ್ತೆ ಅಂತಂದರೆ, ಸಾಮಾನ್ಯವಾದ ಮನುಷ್ಯ ಸಾಮಾನ್ಯವಾಗಿ ಉಸಿರಾಡಿ ಬದುಕೋಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಅಲ್ಲಿ ವಾಯು ಮಾಲಿನ್ಯ ಆಗ್ತಾ ಇದೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ, ಈ ಮೆಟಾಲಿಕ್ ಬಾಡೀಸು ಮತ್ತು ವಿಷಕಾರಿ ವಸ್ತುಗಳು ಒಂದಷ್ಟು ನಮ್ಮ ವಾಯು ವಾಯು ಮಾಲಿನ್ಯಕ್ಕೆ ಕಾರಣವಾಗ್ತವೆ. ಸೊ ಇವಾಗ ಕೆಲವೊಂದು ಫ್ಯಾಕ್ಟ್ರಿಗಳಿಂದ ಬಿಡುವಂಥ ಹೊಗೆ ಇರ್ಬೋದು, ಮತ್ತು ಅಲ್ಲಲ್ಲಿ ಪ್ಲಾಸ್ಟಿಕ್ಗಳನ್ನು ಮತ್ತು ಬೇರೆ ಬೇರೆ ವಸ್ತುಗಳನ್ನು ಬೆಂಕಿ ಹಚ್ಚಿ ಸುಡುವಂಥ, ಕಸವನ್ನು ಸುಡುವಂಥ ಕೆಲಸ ಇರ್ಬೋದು. ಸೊ ಈ ಥರದ್ದೆಲ್ಲ ಈ ಥರದ್ದು ಹೇಳ್ತಾ ಹೋದರೆ ಒಂದಷ್ಟು ವಿಚಾರಗಳು ಸೇರಿಕೊಳ್ಳುತ್ತೆ. ಸೊ ಇಂತಹ ಕಾರಣಗಳಿಂದಾಗಿ ಏನಾಗ್ತಾ ಇದೆ, ಮೈಕ್ರೋ ಪ್ಲಾಸ್ಟಿಕ್ನ ಅಂಶ ಗಾಳಿಯಲ್ಲಿ ಸೇರಿಕೊಂಡು ಅದನ್ನು ನಾವು ಅತಿ ಹೆಚ್ಚಾಗಿ ಸೇವನೆ ಕೂಡ ಮಾಡ್ತಾ ಇದ್ದೇವೆ. ಸೊ ಇದರಿಂದ ಆಗಬಹುದಾದ ಹಾನಿ ಏನಪ್ಪ ಅಂತಂದರೆ, ಸೊ ಮೊದಲನೇದಾಗಿ ಕ್ಯಾನ್ಸರ್ ಕಾರಕ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಬರೀ ಕ್ಯಾನ್ಸರ್ ಕಾರಕ ಮಾತ್ರವೇ ಅಲ್ಲ, ಮೊದಲನೇದಾಗಿ ನಮಗೆ ಸಮಸ್ಯೆ ಮಾಡುವಂಥದ್ದು ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ಮೇಲೆ. ಸೊ ರೆಸ್ಪಿರೇಟರಿ ಸಿಸ್ಟಮ್ ಒಂದ್ಸತಿ ನಮಗೇನಾದರೂ ಕೈ ಕೊಡ್ತಾ ಇದೆ, ಅದು ವೀಕ್ ಆಯಿತು ಅಂತಂದರೆ ದೇಹದಲ್ಲಿ ಬೇರೆ ಎಲ್ಲ ಸಮಸ್ಯೆಗಳು ತಂತಾನೆ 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 ಉದ್ಭವ ಆಗ್ತದೆ. ಸೊ ಆದದ್ರಿಂದ ಸೊ ಈ ಇಡೀ ನಮ್ಮ ದೇಹದ ಚಯಾಪಚಯ ಕ್ರಿಯೆಯಿಂದ ಹಿಡಿದು ಎಂಟೈರ್ ನಮ್ಮ ಅಂಗಗಳ ಒಳ ಅಂಗಾಂಗಗಳನ್ನು ಮೊದಲು ವೀಕ್ ಮಾಡಲಿಕ್ಕೆ ಶುರು ಮಾಡುತ್ತೆ. ಸೊ ಈ ಟಾಕ್ಸಿನ್ಸ್ಗಳು ಸೊ ಸೊ ಒಳಗಡೆ ಸೇರಿಕೊಂಡು ನಮ್ಮ ಡೈಜೆಸ್ಟಿವ್ ಸಿಸ್ಟಮು, ಎಂಡೋಕ್ರೈನ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ನಿರ್ನಾಳ ಗ್ರಂಥಿಗಳಲ್ಲಿ ಆಗಬಹುದಾದಂಥ ಕ್ರಿಯೆಗಳು, ಇದರ ಮೇಲೆ ಎಲ್ಲದರಲ್ಲೂ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ಉರಿಯೂತ ಶುರು ಆಗುತ್ತೆ, ಗೆಡ್ಡೆಗಳಾಗೋದಕ್ಕೆ ಶುರು ಆಗುತ್ತೆ. ಸೊ ಈ ರೀತಿ ಬೇರೆ ಬೇರೆ ಮೂಲಗಳಿಂದ ವಿಷಕಾರಿ ವಸ್ತುಗಳು ನಮ್ಮ ದೇಹವನ್ನು ಸೇರಿಕೊಂಡು ನಮ್ಮನ್ನು ಒಂದು ಒಂದು ಮಟ್ಟಕ್ಕೆ ಅಂದರೆ ಸಂಪೂರ್ಣ ನಾಶ ಮಾಡುವ ಮಟ್ಟಕ್ಕೆ ಇವತ್ತು ವಿಷಕಾರಿ ವಸ್ತುಗಳು ನಮ್ಮ ದೇಹವನ್ನು ಸೇರ್ತವೆ. ಇದರಲ್ಲಿ ನಮ್ಮದೇನಾದರೂ ತಪ್ಪಿದೆಯಾ? ಖಂಡಿತ ಇಲ್ಲ. ಸೊ ನಮ್ಮದಲ್ಲದ ತಪ್ಪಿಗೆ ನಾವು ಸಮಸ್ಯೆಗೆ ನಮ್ಮ ನಮ್ಮನ್ನು ನಾವು ಒಡ್ಕೊಳ್ತಾ ಇದ್ದೀವಿ.